ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನೀವೆಲ್ಲ ತಿಮ್ಮಣ್ಣವರ ಹಾಡು ಕೇಳಿದ್ರಿ. ನಾಳೆ ಅವ್ರದ್ದು ರೆಕಾರ್ಡಿಂಗು ಮಾಡೋಣ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಣ. ಅವರು ಬಂದ ದಿವಸ ಗಟ್ಟಿಯಾಗಿ ಜೋರಾಗಿ ಮಾತಾಡೋದು ಕಷ್ಟ ಇತ್ತೇನು, 37 kg ಆಗೋಗ್ಬಿಟ್ಟಿದ್ರು. ಆಮೇಲಿಂದ ನುಂಗೋದು ಕಷ್ಟ, ಸುಮಾರು 6 ತಿಂಗಳಿಂದ ಬರೀ ಗಂಜಿ ಹಿಂಗಾಗಿದ್ರು. ಅಂತಹದ್ರಲ್ಲಿ ಇವತ್ತು ಅವ್ರು ಹಾಡಾಡಿದ್ ನೋಡಿದ್ರೆ ಎರಡು ಹಾಡು, ಅವ್ರ ಧ್ವನಿ ಗಮಕ, ಕಟ್ಕಿ ಮುರುಕ ಅಂತ ಹೇಳ್ತಾರೆ ಹಿಂದೂಸ್ತಾನಿ ಸಂಗೀತದಲ್ಲಿ. ಅವೆಲ್ಲವೂ ಬಂದ್ವಿ ಬಯಲಾಟದ ಪದಗಳಲ್ಲಿ ಅವ್ರು ಏನೇನು ಪ್ರಯೋಗ ಮಾಡ್ತಿದ್ರು ಎಲ್ಲವೂ ಬಂದ್ವಿ ಇವತ್ತು. ಅಂದ್ರೆ ನಾವು ತಿಳ್ಕೊಂಡಿದೀವಿ ಬರೀ ಜ್ಯೂಸ್ ಕುಡಿದ್ರೆ, ಮಜ್ಜಿಗೆ ಕುಡಿದ್ರೆ, ಹಣ್ಣು ತಿಂದ್ರೆ ಶಕ್ತಿ ಹೆಂಗ್ ಬರುತ್ತೆ. ಸ್ವತಃ ತಿಮ್ಮಣ್ಣವರು ಹಂಗೆ ತಿಳ್ಕೊಂಡ್ರು, ಏನಪ್ಪ ಒಂಚೂರು ಊಟ ಕೊಟ್ರೆ ಅನುಕೂಲ ಆಗತ್ತಲ್ಲ, ಅಥವಾ ಗಂಜಿ ಕೊಟ್ರೆ ಅನುಕೂಲ ಆಗತ್ತಲ್ಲ ಅನ್ನೋ ಲೆಕ್ಕಕ್ಕಿದಾರ. ಆದ್ರೆ 6 ತಿಂಗಳ ಒಂದು ವರ್ಷನೇ ಆಗಿತ್ತು ಅಂದ್ರು ಅವ್ರಿಗೆ, ಇಂಥ ಹಾಡಾಡಿ ಎಷ್ಟು ಜೋರಾಗಿ ಹಾಡಿ ಒಂದು ವರ್ಷನೇ ಆಗಿತ್ತು ಅಂತಂದ್ರು. ಹೇಗ್ ಬಂತು ಅಂದ್ರೆ ಹಣ್ಣುಗಳಲ್ಲಿ ಮತ್ತು ಉಪವಾಸದಲ್ಲಿ ಅಂತ ಅದ್ಭುತವಾದ ಶಕ್ತಿ ಇದೆ. ಮೊದಲು ಉಪವಾಸ, ಈಗೆಲ್ಲ ನಿಮ್ಗೆಲ್ರಿಗೂ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೂಪದಲ್ಲಿ ಅನುಭವಕ್ಕೆ ಬರ್ತಾ ಇದೆ. ಅವ್ರವ್ರಿಗೆ ಅವ್ರವ್ರಿಗೆ ಏನೇನು ಅನುಭವ ಆಗ್ತಿದೆ. 5 ದಿವಸದವರು, 4 ದಿವಸದವರು, 6 ದಿವಸದವರು, 7 ದಿವಸ, ಇವ ಆದಂಗೆ ಆದಂಗೆ ದಿವಸ ಆದಂಗೆ ಆದಂಗೆ ಅನುಭವ ಬರ್ತಾ ಇದೆ. ಅಂದರೆ ನಮ್ಮ ಶರೀರದಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಆ ಶಕ್ತಿ ಇದೆ. ಇವತ್ತು ಯಾರೋ ಒಬ್ರು ಹೇಳ್ತಾ ಇದ್ರು, ಅದು ನಿಮ್ಮ ಆಶೀರ್ವಾದ, ನಾನು ತುಂಬ ಚೆನ್ನಾಗಾಗಿದ್ದೀನಿ, ಸಂತೋಷ ಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು. ಫೋನ್ ಮಾಡಿದ್ರು ಅವರು, ರಿಟೈರ್ಡ್ ಟೀಚರ್ ಶಿವನಂಜಮ್ಮ ಅಂತ ಹೇಳಿ ಗುಬ್ಬಿಯವರವರು. ಅವರು ಫೋನಲ್ಲಿ ಹೇಳ್ತಾ ಹೇಳ್ತಾ ಈಗ ಒಂದು ತಿಂಗಳು ಮೇಲಾಯ್ತು ಉಪವಾಸ ಪ್ರಾರಂಭ ಆಗಿ ಅವ್ರದ್ದು. ಅವರು ಒಂದು ತಿಂಗಳು ಗುರಿ ಇಟ್ಕೊಂಡಿದ್ದಾರೆ, 25-26 ದಿವಸ ಆಯ್ತು. ನಿನ್ನೆ ಅಥವಾ ಮೊನ್ನೆ ರಾಮನಗರ ಬೆಟ್ಟ ಹತ್ತು ಬಂದಿದ್ದಾರೆ ಅವ್ರು. ರಾಮನಗರದಲ್ಲಿ ಒಂದು ದೊಡ್ಡ ಬೆಟ್ಟ ಇದೆ, ರೇವಣ ಸಿದ್ದೇಶ್ವರ ಬೆಟ್ಟ ಅಂತ ಹೇಳಿ. ಆ ಬೆಟ್ಟ ಹತ್ತಿ ಅಲ್ಲಿಂದನೇ ಫೋನ್ ಮಾಡಿದ್ರು ಅವರು. ನಾನು ಮೊದಲು ಊಟ ಮಾಡುವಾಗ ಅವ್ರ ಹಿಂದೆ ಉಪವಾಸ ಮಾಡಿದವ್ರೇನೆ, 8ನೇ ಇಸ್ವಿಯಿಂದ 2008ರಲ್ಲಿ ಗುಬ್ಬಿಗೆ ಹೋಗಿದ್ದೆ. ಆವಾಗಿಂದ ಅವ್ರ ಉಪವಾಸ ಕ್ರಮದಲ್ಲೇ ಇದ್ದಾರೆ. ಅಂದ್ರೆ ವಾರಕ್ಕೊಂದು ದಿವಸ ಅಥವಾ ತಿಂಗಳಿಗೆ, ಕಾಯಿಲೆ ಬಂದಾಗಂತೂ ಅವ್ರು ಯಾವುದೋ ಔಷಧಿ ಮಾತ್ರೆ ತಗೊಳ್ಳೋದಿಲ್ಲ. ಈಗ ಅವರು 61 ವರ್ಷ, ಅಂದ್ರೆ ಟೀಚರ್ ಆಗಿ ರಿಟೈರ್ ಆಗಿದ್ದಾರೆ. ಅವ್ರು ಹೇಳ್ತಾ ಇದ್ರು, ನಿಮ್ಮ ಶಕ್ತಿ, ನಿಮ್ಮ ಆಶೀರ್ವಾದ ಬಹಳ ದೊಡ್ಡದಿದೆ, ನಮಗೆಲ್ಲ ಎಂಥ ಅದ್ಭುತ ಶಕ್ತಿ ಕೊಟ್ಟಿದ್ದೀರಾ. ನಾನು ರೇವಣ ಸಿದ್ದೇಶ್ವರ ಮಠ ಹತ್ತದೆ, ಬೆಟ್ಟ ಹತ್ತದೆ, ಮತ್ತೆ ಇನ್ನೊಂದು ಬೆಟ್ಟನೂ ಹತ್ತು ಬಂದೆ ಪಕ್ಕದಲ್ಲಿ, ನನಗೊಂಚೂರು ಆಯಾಸ ಇಲ್ಲ, ಊಟ ಮಾಡುವಾಗ ಇಷ್ಟು ಚೆನ್ನಾಗಿ ಹತ್ತಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಅದು ನಾನು ಹೇಳಿದೆ, ಇದು ನನ್ನ ಆಶೀರ್ವಾದ ಅಲ್ಲ, ಪ್ರತಿಯೊಬ್ಬರಲ್ಲೂ ಆ ಶಕ್ತಿ ಇದೆ, ಆದರೆ ಅದನ್ನು ತೋರಿಸಿಕೊಟ್ಟಂತ ಮಾರ್ಗದರ್ಶಕ ಗೈಡ್ ಅಷ್ಟೇ ನಾನು. ಅಂದರೆ ಗುರು ಆದಂತಹವನು ಶಿಷ್ಯನಿಗೆ ಎಲ್ಲದನ್ನೂ ಕೈ ಹಿಡಿದು ಮಾಡಿಸ್ಬೇಕು ಅಂತ ಏನಿಲ್ಲ. ಆಮೇಲಿಂದ ಏನು ಪವಾಡ ಶಕ್ತಿ ಸುಳ್ಳು ಸುಳ್ಳು ಹೇಳಿ ಪವಾಡ ಇದೆ ನನ್ನ ಅಂದರೆ ಎಲ್ಲ ಸಾಮಾನ್ಯ ಗುರುಗಳು, ಶಿಷ್ಯರು ಗುರುಗಳು ಇಬ್ಬರು ಹುಸಿ ಹುಸಿ ಭಕ್ತಿ ನಂಬ್ಕೊಂಬಿಟ್ಟಿರ್ತಾರೆ. ನಮ್ಮ ಗುರುಗಳು ಆ ಕೈ ಮುಟ್ಟಿಸ್ಬಿಟ್ರೆ ಎಲ್ಲದೂ ಆಗೋಗ್ಬಿಡುತ್ತಪ್ಪೋ ಅಂತ ಹೇಳಿ. ಎಲ್ಲೋ ಒಬ್ಬೊಬ್ರು ತಪಸ್ವಿಗಳು, ಸಾಧು ಸಿದ್ಧರು ಇರ್ಬೋದು, ಆದರೆ ಅವ್ರ ಶಕ್ತಿನೂ ಕೂಡ ನೀವು ಅವ್ರ ನಿಯಮದಂತೆ ನಡೀದೇ ಹೋದರೆ ಅವ್ರ ಶಕ್ತಿ ತಾತ್ಕಾಲಿಕ ಕೆಲಸ ಮಾಡುತ್ತೆ ಅಷ್ಟೇ. ಹಾಗೆ ನಿಮ್ಮೆಲ್ಲರಲ್ಲಿ ಆತ್ಮಶಕ್ತಿ ಎನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಇದೆ. ಆದರೆ ನಮ್ಮ ದೈನಂದಿನ ಜೀವನ ಏನಿದೆಯಲ್ಲ, ಅದು ನಮ್ಮ ಆತ್ಮಶಕ್ತಿಯನ್ನು ಹೊರಗೆ ತರುವ ರೀತಿಯಲ್ಲಿಲ್ಲ. ಉದಾಹರಣೆಗೆ ಈಗ ನೋಡಿ, ಈಗ ನಾವು 7 ಗಂಟೆಯಿಂದ 8 ಗಂಟೆವರೆಗೆ ಪ್ರಾರ್ಥನೆ ಮಾಡ್ತೀವಿ, ವಚನ ಹೇಳ್ತೀವಿ, ಹಾಡು ಹೇಳ್ತೀವಿ, ಆಮೇಲಿಂದ ಕೊನೆಗೆ ಚಿಂತನೆ ನಡೆಯುತ್ತೆ, ಎಲ್ಲ ನಡೆಯುತ್ತೆ. ಬಹಳ ಗುಡಿಗಳಲ್ಲಿ ಬರೀ ಪೂಜೆ ನಡೆಯುತ್ತೆ, ಬಹಳ ಮಠಗಳಲ್ಲಿ ಬರೀ ಗದ್ದಿಗೆ ಪೂಜೆ ಮಾಡ್ಬಿಡ್ತಾರೆ. ಅಲ್ಲಿರ್ತಕ್ಕಂಥವ್ರಿಗೆ ಯಾವ ಸಂಸ್ಕಾರವೂ ಆಗಲ್ಲ. ಅದಕ್ಕೆ ನಾನು ಹೇಳೋದು ವಿನಾಯಕಂಗೆ, ನೀನು ಏನಾದರೂ ಹೇಳು, ಡ್ರೈವರ್ ಇದ್ರೂ ಕೂಡ ನೀನು ಹೇಳಬೇಕು, ನಾನು ಸಂಜೆ 7 ಗಂಟೆಗೆ ನಾನು ಪ್ರಾರ್ಥನೆ ಮಾಡಬೇಕು, ವಚನ ಹೇಳಬೇಕು, ಪ್ರಾರ್ಥನೆ ಕೂತ್ಕೋಬೇಕು, ತಾಳ ಹಾಕಬೇಕು. ತಾಳ ತಗೊಳ್ಳಿ ಪ್ರತಿಯೊಬ್ಬರು, ಮೊದಲು ತಪ್ಪು ಹಾಕ್ಬೋದು, ಆದರೆ ಜೋರಾಗಿ ಹಾಕಬೇಡಿ. ಅವಾಗ ತಪ್ಪಾಗ್ತಾ ಇದ್ರೆ, ಲಯ ಸಿಗದೆ ಇದ್ರೆ ಸುಮ್ಮನೆ ಕೈಯಲ್ಲಿ ತಾಳ ಹಿಡ್ಕೊಂಡು ನಮ್ಮನ್ನು ಗಮನಿಸೋದು, ತಾಳ ಹಾಕೋರ್ನ ಗಮನಿಸೋದು. ನಿಮ್ದು ಸಣ್ಣದಾಗಿ ಇರ್ಬೇಕು ಮೊದಲು. ಏನ್ ಮಾಡ್ತಾರೆ ಬಹಳ ಜನ, ಮೊದ್ಲಿಗೆ ಆ ತಾಳ ಹಾಕಕ್ ಹೋಗ್ತಾರೆ, ಜೋರಾಗಿ ಹೊಡೆದ್ ಬಿಡ್ತಾರೆ. ನಮ್ಮ ತಾಳನ ತಪ್ಪಿಸ್ತಿರ್ತಾರೆ, ಅದಕ್ಕೆ ಬೇಡ ಹಾಕ್ಬೇಡಿ ಅಂದ್ಬಿಡ್ತೀವಿ. ಹಾಗೆ ಮಾಡಬಾರ್ದು. ತಾಳ ತಗೊಳ್ಳಿ, ಆದ್ರೆ ಕಿವಿಯಿಂದ ಕಣ್ಣಿನಿಂದ, ಕಿವಿಯಿಂದ ಗಮನ ಕೇಳಿಸ್ಕೊಂತ ಇರ್ಬೇಕು, ಕಣ್ಣಿನಿಂದ ನೋಡ್ತಾ ಇರ್ಬೇಕು. ಅದನ್ನ ನಿಮ್ ತಾಳದ ಮೂಲಕ ಅನುಸರಿಸಕ್ ಪ್ರಯತ್ನ ಮಾಡ್ಬೇಕು. ಹಾಗೇನೆ ಸಣ್ಣ ಸಣ್ಣ ವಚನ, ತಂದೆ ನೀನು ತಾಯಿ ನೀನು, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ, ಇಂತಹದ್ದೆಲ್ಲ ಕಲ್ತ್ಕೊಳ್ತಾ ಹೋದ್ರೆ ನಿಮ್ಮಲ್ಲಿ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ. ಬರೀ ಡ್ರೈವರ್ ಡ್ರೈವರ್ ಆಗಿ ಇರ್ಬೇಕು ಅನ್ನುವಂಥದ್ದು ಶರಣ ಸಿದ್ಧಾಂತ ಅಲ್ಲ.
ಡ್ರೈವಿಂಗ್ ಕೆಲಸ ಮಾಡು, ಇನ್ನೂ 10 ವರ್ಷ, 20 ವರ್ಷ, 30 ವರ್ಷ ಡ್ರೈವಿಂಗ್ ಕೆಲಸ ಮಾಡು, ಬೇಡ ಅನ್ನಲ್ಲ. ಆದರೆ ನಿನ್ನ ವ್ಯಕ್ತಿತ್ವ ಡ್ರೈವರ್ ವ್ಯಕ್ತಿತ್ವನ ಮೀರಿ ಬೆಳಿಬೇಕು. ಅಂದರೆ ವಚನಗಳನ್ನು ಕಲಿಬೇಕು. ಕಾಯಿಲೆ ಬಂದಾಗ ಔಷಧಿ ಮಾತ್ರೆಗೆ ಹೋಗಬಾರ್ದು, ಇಂಜೆಕ್ಷನ್ನು ತಗೋಬಾರ್ದು, ಭಯ ಪಡಬಾರ್ದು, ಉಪವಾಸ ಮಾಡಬೇಕು. ನಮ್ಮಲ್ಲಿ ಎಲ್ರಿಗೂ ಉಪವಾಸ ಕಲಿಸ್ತೀವಿ ಸಾಮಾನ್ಯವಾಗಿ. ಅದಕ್ಕೆ ನಿಮ್ಗೆ ಆರೋಗ್ಯ ಕೆಡ್ತಪ್ಪ, ಮನಸ್ಸು ಕೆಡ್ತು, ಆರೋಗ್ಯ ಕೆಡ್ತು ಅಂತ ಇಟ್ಕೊಳ್ಳಿ. ಸಾಮಾನ್ಯವಾಗಿ ಮೊಟ್ಟ ಮೊದಲು ಮನಸ್ಸು ಯಾರ್ದು ಕೆಡಲ್ಲ, ಮೊದಲು ದೇಹ ಕೆಡುತ್ತೆ. ಯುವಕರದ್ದು ದೇಹ ಚೆನ್ನಾಗಿರುತ್ತೆ, ಮನಸ್ಸು ಕೆಟ್ಬಿಟ್ಟಿರುತ್ತೆ. ಅಂದ್ರೆ ಏನಾದರೂ ಚಟ ಮಾಡಬೇಕು ಅಂತ ಅನ್ನಿಸ್ಬೋದು. ಆವಾಗ ನಾವು ಉಪವಾಸ ಮಾಡಿಬಿಟ್ರೆ ಅಲ್ಲಿ ಶರೀರದಲ್ಲಿ ಕೊಳೆ ಸಂಗ್ರಹ ಆಗಿರುತ್ತೆ ಒಳಗು. ಮನಸ್ಸು ಕೆಡಕ್ಕೂ ಕೂಡ ಯುವಕರದ್ದೇ ಆಗಲಿ ಯಾರದೇ ಆಗಲಿ ಮನಸ್ಸು ಕೆಡಕ್ಕೆ ಶರೀರದ ಕೊಳೆ ಕಾರಣ. ಆ ಶರೀರದ ಕೊಳೆಯನ್ನು ನಾವು ಕಳ್ಕೊಂಡ್ಬಿಟ್ರೆ ನಮಗೆ ಏನು ತೊಂದರೆ ಆಗಲ್ಲ. ಅಂದರೆ ಏನು ದುಶ್ಚಟಗಳಿಗೆ ಮತ್ತೆ ವಾಪಸ್ ಹೋಗಲ್ಲ. ಜೊತೆಗೆ ಏನು ಎಕ್ಸಸೈಸ್ ಮಾಡುವಂಥದ್ದು, ಯೋಗ ಕಲ್ತ್ಕೊಳ್ತಕ್ಕಂಥದ್ದು, ಶ್ರಮ ವಹಿಸಿ ಕೆಲಸ ಮಾಡುವಂಥದ್ದು, ಬೆವರು ಸುರಿಬೇಕು ಒಟ್ಟು ಕೆಲಸ ಮಾಡಿ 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 ಬೆವರು ಸುರಿಬೇಕು, ಅದೇ ಯೋಗ ಆಗ್ಬಿಡುತ್ತೆ ಅವಾಗ. ಆದ್ರಿಂದ ಇದನ್ನ ಈ ಒಂದು ಪದ್ಧತಿ ಏನಿದೆ ಇದು ಬಹಳ ಅದ್ಭುತವಾದಂತಹ ಪದ್ಧತಿ ಇದೆ. ಅದನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಳಿ. ಮತ್ತೆ ಆಹಾರದ ವಿಷಯದಲ್ಲಿ ಒಂದು ವಿಷಯ ತಿಳ್ಕೊಬೇಕು ನೀವೆಲ್ಲ. ಅವೆಲ್ಲ ಯೂಟ್ಯೂಬಲ್ಲಿ ನಿಮಗೆ ಸಿಗುತ್ತೆ. ಆರೋಗ್ಯ ಮಹಾಭಾಗ್ಯದಲ್ಲಿ ಇಲ್ಲಿ ಯಾರಾದರೂ ನೀವು ಆಹಾರದ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಬೇರೆ ಬೇರೆ ಫೋಲ್ಡರ್ ಮಾಡಿದ್ದಾರೆ ಯೂಟ್ಯೂಬಲ್ಲೇ, ಬೇರೆ ಬೇರೆ ಫೋಲ್ಡರ್ಗಳಿದೆ. ಅದರಲ್ಲಿ ಒಂದು ಫೋಲ್ಡರ್ ಇದೆ ಆರೋಗ್ಯ ಮಹಾಭಾಗ್ಯ ಅಂತ. ಅದರಲ್ಲಿ ಸುಮಾರು ಒಂದು 100 ಸಂಚಿಕೆಗಳಿರ್ಬೋದು ಅಥವಾ 150, 200 ಸಂಚಿಕೆ ತನಕ ಇರ್ಬೋದು ಅಂತ ಅನ್ಕೊಂತೀನಿ. ಅವಾಗ ದಿವಸ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ವಿ, ಆವಾಗ ರೆಕಾರ್ಡ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ನಿಮಗೆ ಹಣ್ಣುಗಳು, ತರಕಾರಿಗಳು, ಅದರಲ್ಲಿ ಪಂಚಭೌತಿಕ ಚಿಕಿತ್ಸೆ ಅಂದರೆ ಪೃಥ್ವಿ ತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಇದೆಲ್ಲವೂ ಕೂಡ ಇವೆಲ್ಲವನ್ನು ಬಳಸ್ಕೊಂಡು ಹೇಗೆ ಮಾಡ್ತೀವಿ ಅಂತಕ್ಕಂಥದ್ದು ಅದರಲ್ಲಿ ಬಹಳ ವಿವರವಾಗಿ ಸಿಗುತ್ತೆ. ಆದ್ದರಿಂದ ಅದನ್ನು ಪ್ರತಿಯೊಬ್ಬರು ನೋಡಬೇಕು. ಮತ್ತು ಹಣ್ಣುಗಳಲ್ಲಿ ಅಂಥ ವಿಶೇಷ ಶಕ್ತಿ ಏನಿದೆಯಪ್ಪ ಅಂದರೆ, ಹಣ್ಣನ್ನು ಮನುಷ್ಯ ತಯಾರು ಮಾಡಿದಂಥದ್ದಲ್ಲ, ಪ್ರಕೃತಿ ತಯಾರು ಮಾಡಿದಂಥದ್ದು. ಅದಕ್ಕೆ ಇಂಗ್ಲೀಷಲ್ಲಿ ಅದಕ್ಕೆ ರಾ ಫುಡ್, ರಾ ಫುಡ್ ಅಂತ ಹೇಳ್ತಾ ಇದ್ರು. ರಾ ಫುಡ್ ಅಂತ ಹೇಳಬೇಡಿ, ಅದು ರಾ ಅಲ್ಲ. ಅದು ರಾ ಅಂದ್ರೆ ಕಚ್ಚಾ, ಕಚ್ಚಾ ಆಹಾರ, ಕಚ್ಚಾ ಆಹಾರ ಅಂತ ಹೇಳ್ತಾ ಇದ್ರು ತರಕಾರಿಗಳಿಗೆ, ಹಣ್ಣುಗಳಿಗೆ. ಅದಕ್ಕೆ GVV ಶಾಸ್ತ್ರಿಗಳು ಅಂತ ಹೇಳಿ ಅವರೊಂದು ಹೆಸರಿಟ್ಟಿದ್ದಾರೆ. ಅವ್ರು ರಾ ಫುಡ್ ಅಲ್ಲ, ಸನ್ ಕುಕ್ಡ್ ಫುಡ್ ಅಂತ. ಸನ್ ಕುಕ್ಡ್ ಫುಡ್ ಅಂದ್ರೆ ಸೂರ್ಯ ಬೇಯಿಸಿದ ಅಡುಗೆ ಅದು.
ಸೂರ್ಯ ನೋಡಿ, ಈಗ ಉದಾಹರಣೆಗೆ ನೀವು ಮಾವಿನ ಹಣ್ಣು ಗಮನಿಸಿ, ಮಾವಿನ ಹಣ್ಣು ಮರದ ಮೇಲೆ ಹಣ್ಣಾಗಿರುತ್ತಲ್ಲ, ತುಂಬಾ ರುಚಿ ಇರುತ್ತೆ. ಗಿಳಿಗಳ ಕೊಕ್ಕಿಗೆ ಸಿಗ್ಲಾರ್ದೇನೆ ಪಾರಾಗಿ ಬಿಸಿಲಿಗೆ ಚೆನ್ನಾಗಿ ಕಾದು ಹಣ್ಣಾಗುತ್ತಲ್ಲ, ಆಮೇಲೆ ಬಿಸಿಲು ಬಿದ್ದಂಥ ಭಾಗ ತುಂಬಾ ಕೆಂಪಾಗಿರುತ್ತೆ, ಅಷ್ಟೇ ರುಚಿನೂ ಇರ್ತದೆ ಅದು. ಕಾರಣ ಏನು ಅಂದ್ರೆ, ಸೂರ್ಯನ ಬಿಸಿ ತಾಪ ಏನು ಹಣ್ಣು ಮಾಡುತ್ತೆ ಅದು ಸಹಜವಾಗಿ ಹಣ್ಣಾಗಿರುತ್ತೆ. ಅದರಲ್ಲಿ ನ್ಯಾಚುರಲ್ ಎಂಜೈಮ್ಸ್ ಅಂತ ಕರೀತಾರೆ. ಎಂಜೈಮ್ಸ್ ಏನು ಕಿಣ್ವಗಳು, ಅವು ನಮ್ಮ ಹೊಟ್ಟೆಯ ಕಿಣ್ವಗಳ ಜೊತೆಗೆ ಸೇರ್ಕೊಂಡು ತುಂಬಾ ಚೆನ್ನಾಗಿ ಜೀರ್ಣ ಆಗುತ್ತೆ. ಅದೇ ನಿಮಗೆ ಆರೋಗ್ಯಕ್ಕೆ ಕಾರಣ ಆಗೋದು. ತರಕಾರಿಗಳು ಕೋಸಂಬರಿ ತಿಂತೀರ, ಅದು ತಿಂದು 1.5-2 ತಾಸಿಗೆಲ್ಲ ಹಸಿವಾಗ್ಬಿಡುತ್ತೆ ನಿಮಗೆ. 2 ತಾಸಿಗೆ ಹಸಿವಾಗುತ್ತೆ, ಅದು ನಿಜವಾದ ಹಸಿವಲ್ಲ. ಅದನ್ನು ಪ್ರಾಣಾಯಾಮ ಮಾಡೋದ್ರ ಮೂಲಕ, ನೀರು ಕುಡಿಯೋದ್ರ ಮೂಲಕ ಅಥವಾ ಮಜ್ಜಿಗೆ ಕುಡಿಯೋದ್ರ ಮೂಲಕ ಆ ಹಸಿವನ್ನ ನಿಯಂತ್ರಣ ಮಾಡಿಬಿಟ್ಟು ನೀವು ಹಣ್ಣು ತರಕಾರಿ ಮೇಲೆ ಜೀವನ ಮಾಡಿದ್ರೆ ತೂಕನೂ ಸುಲಭವಾಗಿ ಇಳಿಯುತ್ತೆ, ಜೊತೆಗೆ ಶಕ್ತಿ ಬರುತ್ತೆ, ಅನೇಕ ಕಾಯಿಲೆಗಳು ಗುಣ ಆಗುತ್ತೆ. ಕಫ ಪ್ರವೃತ್ತಿ ಇರಲಿ, ಪಿತ್ತ ಪ್ರವೃತ್ತಿ ಇರಲಿ, ವಾತ ಪ್ರವೃತ್ತಿ ಇರಲಿ, ಮಂಡಿ ನೋವು ತುಂಬ ಜನ ಒದ್ದಾಡ್ತಾರೆ ಇವಾಗ. ಅದಕ್ಕೆ ನೀವು ಇಲ್ಲಿಗೆ ಉಪವಾಸಕ್ಕೆ ಬಂದಂಥವ್ರಿಗೆ ನಾವು ಕಲಿಸ್ತೀವಿ ಕ್ರಮಬದ್ಧವಾಗಿ. ಇನ್ನು ಬಾಕಿಯವ್ರಿಗೆ ಅಲ್ಲೇ ಮನೇಲಿ ಮನೋದಾರ್ಢ್ಯವನ್ನು ವಹಿಸ್ಕೊಂಡು ಮನಸ್ಸು ಗಟ್ಟಿ ಮಾಡಿ ಮಾಡೋಕ್ಕಾಗಲ್ಲ. ಒಂದ್ ವೇಳೆ ಮನೇಲೇ ನೀವು ಈಗಾಗಲೇ ಉಪವಾಸ ಮಾಡಿದೀರಾ, ಕಲ್ತ್ಕೊಂಡಿದ್ದೀರಾ, ಆದ್ರೂ ದಪ್ಪಾಗೋಗ್ಬಿಟ್ಟಿದ್ದೀರಾ, ಮಂಡಿ ನೋವು ಅಂತ ಅಂದ್ಕೊಂಡ್ರೆ ಒಂದು 15 ದಿವಸ ಉಪವಾಸನೂ ಬೇಡ, ಒಂದೊತ್ತು ಮಜ್ಜಿಗೆ ಅಥವಾ ಜ್ಯೂಸು, ಒಂದೊತ್ತು ಹಣ್ಣು, ಒಂದೊತ್ತು ತರಕಾರಿ, ಈ ಥರ ತಗೊಂಡು ನೀವು ಜೀವನ ಮಾಡಿ, ಒಂದು 15 ದಿವಸ ಜೀವನ ಮಾಡಿ, 21 ದಿವಸ ಜೀವನ ಮಾಡಿ, ಎಂಥ ಅದ್ಭುತವಾದ ಶಕ್ತಿ ಬರುತ್ತೆ. ತೂಕನೂ ಕೂಡ ಒಂದು 4 kg, 5 kg, 3 kg ಹಿಂಗೆ ಅವರವರ ಪ್ರಕೃತಿಗನುಸಾರವಾಗಿ, ಅವರವರ ದೇಹಕ್ಕನುಸಾರವಾಗಿ ಅದು ಕೂಡ ಬದಲಾವಣೆ ಆಗುತ್ತೆ. ಆದ್ದರಿಂದ ಇಂತಹ ಒಂದು ಪದ್ಧತಿಯನ್ನ ಇದು ನೀವೆಲ್ಲ ಕಲ್ತ್ಕೊಳ್ಳೋದಕ್ಕೆ ಬಂದಿದ್ದೀರಾ ಇಲ್ಲಿ. ಸುಮ್ಮನೆ ಏನೋ ಉಪವಾಸ ಮಾಡಿ ಕೆಲವು ದಿವಸ ಇದ್ದು ಏನೋ ಇದು ಒಂದು ಎಲ್ಲ ಪದ್ಧತಿ ಹೆಂಗೆ ಇದನ್ನು ಮಾಡೋದು ಬಿಡೋದು ಮಾಡಬೇಡಿ. ಇದು ಸ್ವಲ್ಪ ಕಷ್ಟ, ಉಳಿಸ್ಕೊಳ್ಳೋದು ಕಷ್ಟ, ಮನಸ್ಸು ಬಹಳ ಗಟ್ಟಿ ಬೇಕು. ಇಲ್ಲಿಂದ ಹೋಗ್ತಿದ್ದಂಗೆ ನಿಮ್ಗೆ ಯಾವಾಗ ನಾನು ಊಟ ಮಾಡೇನೋ ಅಂತ ಅಪೇಕ್ಷೆ ಆಗ್ತಾ ಇರುತ್ತೆ. ಮಾಡಿ, ನಾವೇನು ಕೋರ್ಸ್ ಕೊಟ್ಟಿರ್ತೀವೋ ಅದನ್ನು ಪೂರ್ಣ ಮಾಡಿ, ಊಟನೂ ಮಾಡಿ. ಊಟ ಬೇಡ ಅಂತ ನಾವೇನು ಹೇಳಲ್ಲ. ಆಮೇಲೆ ಒಂದು ಹೊತ್ತು ನೀವು ಬೇಯಿಸಿದ ಆಹಾರ ತಿಂತಿರಲ್ಲ, ಒಂದು ಹೊತ್ತು ತಿಂದಿದ್ದು ಬೇಯಿಸಿದ ಆಹಾರ ಇಷ್ಟು ರುಚಿ ಕೊಡುತ್ತೆ ಅದು. ಅಂದ್ರೆ ಕೆಲವ್ರಿಗೆ ಊಟ ಅಂದ್ರೆ ಬೇಸರ ಆಗ್ತಿರುತ್ತೆ, ಒತ್ತಾಯ ಮಾಡಿ ಮಾಡಿ ಕರಿಬೇಕು, ಅಯ್ಯೋ ಅದೇ ಸಾರು ಮಾಡಿದೀಯಾ, ಅದೇ ಪಲ್ಯನ, ಅದೇ ಮುದ್ದೆನ, ಅದೇ ರೊಟ್ಟಿನ ಅಂತ ಅಂತಿರ್ತಾರೆ. ಯಾಕೆಂದ್ರೆ ಅವ್ರಿಗೆ ಹಸಿವಾಗಿರಲ್ಲ ಸರಿಯಾಗಿ. ಅದೇ ನೀವು ಬೆಳಿಗ್ಗೆ ಹೊತ್ತು ಹಣ್ಣು, ಮಧ್ಯಾಹ್ನ ಒಂದೊತ್ತು ಊಟ, ರಾತ್ರಿ ತರಕಾರಿ ತಿಂದು ನೋಡಿ, ಆವಾಗ ಇಷ್ಟು ಮಧ್ಯಾಹ್ನದ ಊಟ ಅಂದ್ರೆ ಇಷ್ಟು ರುಚಿಯಾಗತ್ತೆ. ಪ್ರತಿ ದಿವಸ ನೀವು ಹಬ್ಬ ಆಚರಿಸ್ದಂಗೆ ಆಚರಿಸ್ತೀರಿ.
ಆ ರೊಟ್ಟಿನೇ ಊಟ ಮಾಡಲಿ, ಕಟಕ್ ರೊಟ್ಟಿನೇ ಸಾಂಬಾರು ಹಾಕೊಂಡು ಊಟ ಮಾಡಿ, ಅಥವಾ ಏನು ಬೇಯಿಸಿದ ರೊಟ್ಟಿ ಪಲ್ಯ ತಿನ್ರಿ, ಏನು ತಿಂದರೂ ಕೂಡ ಒಂದೊತ್ತು ಬೇಯಿಸಿದ ಆಹಾರ ಇದೆಯಲ್ಲ, ಅದು ಎಲ್ಲರಿಗೂ ಸಂತೋಷ ಕೊಡುತ್ತೆ. ಅದನ್ನು ಪ್ರತಿಯೊಬ್ಬರು ಕಲಿಬೇಕು. ನನ್ನ ಪ್ರಕಾರ 40 ವರ್ಷ, 50 ವರ್ಷ, 60 ವರ್ಷ ಆಗ್ತಾ ಆಗ್ತಾ ಪ್ರತಿಯೊಬ್ಬರು ಕಲಿಬಹುದು, ಕಲಿಬೇಕು. ಮತ್ತು ಮುಂದೆ ಹಂಗೆ ಕಲಿತ್ರೆ ಮಾತ್ರ ನಿಮ್ಗೆ ಆರೋಗ್ಯ ಸಿಗುತ್ತೆ. ಊಟದಲ್ಲಿ ನಿಯಂತ್ರಣ ಮಾಡದೆ ಹೋದ್ರೆ, ಬೇಯಿಸಿದ ಆಹಾರವನ್ನು ಕಡಿಮೆ ಮಾಡದೆ ಹೋದ್ರೆ ನಿಮ್ಗೆ ಯಾವ ಕಾರಣಕ್ಕೂ ಕಾಯಿಲೆಯಿಂದ ಮುಕ್ತಿ ಸಿಕ್ಕಲ್ಲ, ಗುಳಿಗೆಯಿಂದ ಮುಕ್ತಿ ಸಿಕ್ಕಲ್ಲ. ಜೊತೆಗೆ ಇವತ್ತು ವಿಶ್ವ ಮಾನಸಿಕ ದಿನ ಅಂತ ಆಚರಣೆ ಮಾಡ್ತಿದ್ದಾರೆ. ಇವತ್ತು ವಿಶ್ವ ಮಾನಸಿಕ ದಿನ, ಮಾನಸಿಕ ಚಿಕಿತ್ಸೆ, ಮನಸ್ಸಿನ ಬಗ್ಗೆ ಗಮನ ಕೊಡ್ತಕ್ಕಂಥದ್ದು. ಅಂದ್ರೆ ಮನಸ್ಸಿಗೆ ಶಕ್ತಿ ಬೇಕು ಅಂದ್ರೆ ಹಣ್ಣುಗಳು, ತರಕಾರಿಗಳು, ಸ್ಪಿರುಲಿನ, ನೀರು, ಮಜ್ಜಿಗೆ, ಅಂದ್ರೆ ಲಿಕ್ವಿಡ್ ಡಯಟ್ ಅಂತ ಏನ್ ಮಾಡಿಸ್ತೀವಲ್ಲ, ಇವು ಮನಸ್ಸಿಗೆ ಶಕ್ತಿ ಕೊಡ್ತಕ್ಕಂಥದ್ದು. ನಿಮ್ಮ ಬೇಯಿಸಿದ ಆಹಾರ ಏನಿದೆಯಲ್ಲ, ಬೇಕಾದಂಥ ದೋಸೆ ಇರಲಿ, ಇಡ್ಲಿ ಇರಲಿ, ಪಡ್ಡು ಇರಲಿ, ವೆಜಿಟೇಬಲ್ ಬಾತ್, ಏನು ಮಾಂಸಾಹಾರ, ಬಿರಿಯಾನಿ, ಏನೆಲ್ಲ ಇಡೀ ವಿಶ್ವ ತಿಂದು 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 ಹಾಳಾಗ್ತಾ ಇದೆಯಲ್ಲ, ಇದು ಮೂರೊತ್ತು ತಿಂದ್ರೆ ಹಾಳಾಗೋದೇ. ಯಾರು ನಿಮ್ಗೆ ಆರೋಗ್ಯ ಕೊಡೋಕ್ಕಾಗಲ್ಲ, ಯಾವ ಔಷಧಿಗಳು ಆರೋಗ್ಯ ಕೊಡೋಕ್ಕಾಗಲ್ಲ. ಮತ್ತು ಆಯುಷ್ಯನೂ ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ ಮೂರೊತ್ತು ಬೇಯಿಸಿದ ಆಹಾರ ತಿನ್ನೋರಿಗೆ. ಅದೇ ನೀವು ಒಂದೊತ್ತು ಬೇಯಿಸಿದ ಆಹಾರವನ್ನು ಇಟ್ಕೊಂಡು ಒಂದೊತ್ತು ಹಣ್ಣುಗಳನ್ನು ತಿನ್ಕೊಂಡಿರೋದು, ಹಣ್ಣಿನ ಜ್ಯೂಸ್ ಕುಡ್ಕೊಂಡಿರೋದು. ಈಗ ನಾವು ಬೆಳಗ್ಗೆ ಹೊತ್ತು ಹಣ್ಣಿನ ಜ್ಯೂಸ್ ಕುಡಿತಾ ಇದ್ದೀವಿ ಹಾಲಿನ ಜೊತೆ ಮಾಡ್ಕೊಂಡು, ಇಷ್ಟು ಸಂತೋಷ ಕೊಡುತ್ತೆ ಅದು. ಯಾವತ್ತಾದ್ರೂ ಒಂದ್ ದಿವಸ ಅಪೇಕ್ಷೆ ಆದ ದಿವಸ ಅಥವಾ ಹಬ್ಬದ ದಿವಸ ವಿಶೇಷ ಸ್ನೇಹಿತರ ಮನೆಗೆ ಹೋಗಿರ್ತೀರಿ, ಅವತ್ತು ಬೆಳಿಗ್ಗೆ ತಿಂಡಿ ತಿನ್ನಿ ಏನಾಗಲ್ಲ. ವಾರಕ್ಕೋ 15 ದಿವಸಕ್ಕೋ ತಿಂಗಳಿಗೋ ಒಮ್ಮೆ ತಿಂದ್ರೆ ಅದು ಹಬ್ಬ ಆದಂಗೆ ಆಗ್ಬಿಡುತ್ತೆ. ಅದಕ್ಕೆ ಹಣ್ಣಿನ ಮಹತ್ವ, ಹಾಲಿನ ಮಹತ್ವ, ಜೊತೆಗೆ ತರಕಾರಿಗಳ ಮಹತ್ವ. ಹಾಲಿನ ಮಹತ್ವ ಅಂದಾಗ ಬಹಳ ಜನ ಹೇಳ್ತಾರೆ, ನಾವು ಡೈರಿ ಹಾಲು ಕುಡಿತಾ ಇದೀವ್ರಿ, ಮೊಸರು ಮಾಡ್ಕೊಂತೀವಿ, ತುಪ್ಪ ಮಾಡ್ಕೊಂತೀವಿ, ಎಲ್ಲ ಮಾಡ್ಕೊಂತೀವಿ, ವಿಧಿ ಇಲ್ಲ ಅಂತ ಮತ್ತೆ ಇನ್ನು ಡೈರಿ ಹಾಲೇ ಕುಡಿಬೇಕು. ಆದ್ರೆ ನಿಜವಾಗಿ ದೇಶಿ ಹಸುವಿನ ಹಾಲು ಏನಿದೆಯಲ್ಲ, ಅದು ಪೂರ್ಣ ಆಹಾರ, ಸಂಪೂರ್ಣ ಆಹಾರ. ಅದಕ್ಕೆ ಒಳ್ಳೆ ಶುದ್ಧವಾದ ಬೆಲ್ಲ ಸೇರಿಸ್ಕೊಂಡು ಕುಡಿದ್ಬಿಟ್ರೆ ಬಿಸಿ ಬಿಸಿದು ಇಷ್ಟು ಸಂತೋಷ ಆಗತ್ತೆ. ಅದನ್ನ ಮೊದ್ಮೊದ್ಲು ರೂಢಿಸ್ಕೋಬೇಕು. ಮೊದಲು ಕಫ ಆಗತ್ತೆ ಆದಂಗೆ ಅನ್ಸುತ್ತೆ. ನಿಜವಾಗಿ ಹಾಲು ಕಫ ಅಲ್ಲ. ನಾನು ಅನ್ಕೊಂತ ಇದ್ದೆ, ನಾನು ಬಹಳ ದಿವಸ ಹಾಲು ಕುಡಿತಾ ಇರ್ಲಿಲ್ಲ. ಆಮೇಲೆ ನಾನು ಅನ್ಕೊಂತಿದ್ದೆ ಇದು ಕಫ ಆಗತ್ತೆ. ಹೌದು, ಯಾವಾಗ ಅಂದ್ರೆ ಮೂರೊತ್ತು ಊಟ ಮಾಡಿ ರಾತ್ರಿ ಊಟ ಮಾಡ್ಬಿಟ್ಟು ಹಾಲು ಕುಡಿದು ಬಿಡ್ತೀರಾ, ಅದು ಒಂದಲ್ಲ ಒಂದು ರೂಪದಲ್ಲಿ ನಿಮಗೆ ತೊಂದರೆ ಕೊಟ್ಟೆ ಕೊಡುತ್ತೆ. ಯಾಕೆ ಅಂದ್ರೆ ಹಾಲಿನ ಗುಣ ಏನಪ್ಪಾ ಅಂದ್ರೆ, ಅದು ಶುದ್ಧವಾಗಿ ಇರುವಂತ ಹಾಲು ಬೇಡವಾದ ಪದಾರ್ಥಗಳನ್ನು ಶರೀರದಿಂದ ಹೊರಗಾಕೋ ಪ್ರಯತ್ನ ಮಾಡುತ್ತೆ.
ಆವಾಗ ಶ್ವಾಸಕೋಶದಲ್ಲಿ ಕಟ್ಟಿಕೊಂಡಂತಹ ಕಫ, ಒಣಗಿದ್ದಂತಹ ಕಫ ಅದು ಹೊರಗೆ ಬರಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಆವಾಗ ನಿಮಗೆ ಕೆಮ್ಮು ಬರ್ಬೋದು, ಕಫ ಜಾಸ್ತಿ ಬಂದಂಗೆ ಆಗ್ಬೋದು. ಅದಕ್ಕೆ ಹಾಲು ಕುಡಿಬೇಕು, ಹಾಲು ಕುಡಿಬಾರ್ದು ಅಂತ ಬಿಟ್ಬಿಡ್ತೀವಿ ನಾವು ಕೂಡ ಅನ್ಕೊಂತೀವಿ, ಬೇರೆಯವರು ಅನ್ಕೊಂತಾರೆ. ಆದ್ರೆ ನಾನು ಪ್ರಯೋಗ ಮಾಡ್ತಾ ಇದ್ದೀನಿ, ಒಂದೇ ಹೊತ್ತು ಬೇಯಿಸಿದ ಆಹಾರವನ್ನು ತಿಂದು ಹಾಲನ್ನ, ಅದು ರಾತ್ರಿ ಹೊತ್ತು ನಮಗೆ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇತ್ತು ನನಗೆ. ರಾತ್ರಿ ಹಣ್ಣು ತಿಂದ್ಮೇಲೆ ಏನಾದ್ರೂ ಒಂದು ನಾಲ್ಗೆ ರುಚಿಗೆ ಬೇಕು ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಚೂಡ ತಿನ್ನೋ ಅಭ್ಯಾಸ ಮಾಡ್ಬಿಟ್ಟಿದ್ವಿ. ಮಂಡಕ್ಕಿ ಚೂಡ, ಅವಲಕ್ಕಿ ಚೂಡ ತಿನ್ನೋದು. ಅದು ಮತ್ತೆ ತೊಂದರೆ ಕೊಟ್ಟೆ ಕೊಡೋದು, ನಿದ್ದೆಗೆ ತೊಂದರೆ ಕೊಡೋದು, ಬೇರೆ ರೀತಿ ತೊಂದರೆ ಕೊಡೋದು. ಆದ್ರೆ ಅದ್ರ ತೊಂದರೆ ಅನ್ಕೊಂತಿರ್ಲಿಲ್ಲ ನಾವು. ಆದ್ರೆ ಇವಾಗ ಅದೆಲ್ಲ ಬಿಟ್ಟು ಒಂದು ತಿಂಗಳ ಮೇಲೆ ಆಯ್ತೇನೆ ಹೆಚ್ಚು ಕಡಿಮೆ, ರಾತ್ರಿ ಹೊತ್ತು ಹಾಲನ್ನೇ ತಗೊಂಡಾಗ ಉಪವಾಸ ಮಾಡಿಯೂ ಹಾಲು ತಗೋಬಹುದು, ಆಮೇಲಿಂದ ಮಧ್ಯಾಹ್ನ ಪ್ರಸಾದ ಮಾಡಿದ್ರು ರಾತ್ರಿಗೆ ಹಾಲು ತಗೋಬಹುದು. ಆವಾಗ ಇಷ್ಟು ಶಕ್ತಿ ಬರುತ್ತೆ, ಧ್ವನಿ ಕೂಡ ಬದಲಾವಣೆ ಆಗತ್ತೆ, ಕಫ ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇದೆ, ಕಡಿಮೆ ಆಗತ್ತೆ. ಆದ್ರಿಂದ ನೀವು ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ದೇಶಿ ಹಸುವಿನ ಸಾಕಾಣಿಕೆ, ದೇಶಿ ಹಸು ಸಾಕ್ಬೇಕು. ಇವತ್ತು ಬಹಳ ಜನ, ಬಹಳ ಜನ ಅಲ್ಲ, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಪುಣ್ಯವಂತರು ಡಾಕ್ಟರ್ಗಳಿದ್ದು, ಎಂಜಿನಿಯರ್ಗಳಿದ್ದು ಅವರು ಹಸುಗಳನ್ನು ಸಾಕ್ತಾ ಇದ್ದಾರೆ, ಎಣ್ಣೆ ಗಾಣ ಮಾಡ್ತಾ ಇದ್ದಾರೆ, ಸಾವಯವ ಕೃಷಿ ಮಾಡ್ತಾ ಇದ್ದಾರೆ, ಆನಂದವಾಗಿ ಬದುಕ್ತಾ ಇದ್ದಾರೆ. ದುಬೈನಿಂದ ಬಿಟ್ಟು ಬಂದಿದ್ದಾರೆ, ಇಂಗ್ಲೆಂಡಿಂದ ಬಿಟ್ಟು ಬಂದಿದ್ದಾರೆ, ಅಮೆರಿಕ ಬಿಟ್ಟು ಬಂದು ಇಲ್ಲಿ ಸಾವಯವ ಕೃಷಿ ಮಾಡ್ಕೊಂಡು ಯಶಸ್ವಿಯಾಗಿರೋಂಥ ಎಂಜಿನಿಯರ್ಗಳು, ಡಾಕ್ಟರ್ಗಳಿದ್ದಾರೆ. ಅಂತಹ ಒಂದು ಸದ್ಬುದ್ಧಿ ನಮ್ಮ ಯುವಕರಿಗೆಲ್ಲ ಬರಬೇಕು. ಆವಾಗ ನಿಜವಾಗಿ ಭಾರತ ದೇಶ ಸಶಕ್ತ ದೇಶ ಆಗತ್ತೆ. ನಾವು ರೋಗಿಗಳಾಗ್ಬಿಟ್ಟು ದೇಶ ಕಟ್ತೀವಿ, ಬರೀ ಸೈನಿಕರೇ ದೇಶ ಕಟ್ಲಿ ಕಾಯ್ಲಿ, ಆಮೇಲಿಂದ ಅಧಿಕಾರಿಗಳ ದೇಶ ಸರ್ವಿಸ್ ಮಾಡ್ಲಿ, ರಾಜಕಾರಣಿಗಳ ದೇಶ ಆಡ್ಲಿ, ನಾವು ಮಾತ್ರ ಇದ್ದಂಗೆ ಇದ್ದು ಸತ್ತೋಗ್ಬಿಡ್ತೀವಿ ಅಂತ ಯಾರು ಅನ್ಕೋಬೇಡಿ. ನಮ್ಮೆಲ್ಲರದ್ದು ಪ್ರತಿಯೊಬ್ಬರದ್ದು ಪಾತ್ರ ಇದೆ. ಸಶಕ್ತ ದೇಶವನ್ನು ಕಟ್ಟಬೇಕಾದ್ರೆ, ಭಾರತ ದೇಶವನ್ನು ಕಟ್ಟಬೇಕಾದ್ರೆ ಪ್ರತಿಯೊಬ್ಬರದ್ದು ಪಾತ್ರ ಇರುತ್ತೆ. ವಯಸ್ಸಾಗಿರೋರು ಇರ್ಬೋದು, ರೋಗಿಗಳಿರ್ಬೋದು, ಆಮೇಲಿಂದ ಎಂಥದ್ದೇ ನೀವು ಅನಾರೋಗ್ಯ ಪ್ರಸಂಗದಲ್ಲಿದ್ದರೂ ಕೂಡ ನಿಮ್ಮ ಅನಾರೋಗ್ಯವನ್ನು ಪರಿಹರಿಸಿಕೊಂಡು ಆರೋಗ್ಯವಂತರಾಗಿ ನೀವು ಚೆನ್ನಾಗಿ ಬದುಕಿದ್ರೆ ದೇಶ ಕಟ್ಟಿದ ಹಾಗೆ. ಅಲೋಪತಿ ಮೆಡಿಸನ್, ಎಷ್ಟೋ ಮೆಡಿಸನ್ಗಳ ಆಚೆ ಬೇರೆ ದೇಶದಿಂದ ತರಿಸ್ಕೋಬೇಕು. ನಾವು ಅದ್ರ ಮೇಲೆ ಅವಲಂಬನೆ ನಾವು ಒಬ್ಬೊಬ್ರು ಕಡಿಮೆ ಮಾಡ್ಕೊಂತ ಬಂದ್ರೆ ನಾವು ದೇಶಕ್ಕೆ ಒಂದು ಕೊಡುಗೆ ಕೊಟ್ಟ ಹಾಗೆ ಆಗುತ್ತೆ. ಹಾಗೆ ನೀವೆಲ್ಲ ಪ್ರಯತ್ನ ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.